ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹಂಸನಾಮಕ ಪರಂಪರೆಯ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಪ್ರಸ್ತುತ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ ಆಧ್ಯಾತ್ಮ ಬಂಧುಗಳಾದಂತಹ ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ ಹಂಸನಾಮಕ ಪರಂಪರೆಯ ಸಾಕ್ಷಾತ್ ಪರಂಪರೆಯಾಗಿರ್ತಕ್ಕಂತಹ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಶ್ರೀ ಮೂಲರಾಮಚಂದ್ರ ದೇವರು ಪೂಜೆಗೊಳ್ಳುತ್ತಿರುವ ವಿಷಯ ಎಲ್ಲರಿಗೂ ಕೂಡ ತಿಳಿದಿರುವ ವಿಷಯ ಆಗಿದೆ. ರಾಮದೇವರು ಶ್ರೀ ಮೂಲರಾಮದೇವರು ಎಂಬ ಹೆಸರು ಶ್ರೀಮಠಕ್ಕೆ ಬಂದಿರತಕ್ಕಂತಹ ಇತಿಹಾಸ ಮತ್ತು ಶ್ರೀಮಠದಲ್ಲಿ ಅನೂಚೂನ ಅನೂಚಾನವಾಗಿ ಅರ್ಚನೆಗೊಳ್ಳುತ್ತಿರುವ ಶ್ರೀ ಮೂಲರಾಮಚಂದ್ರ ದೇವರನ್ನ ಕುರಿತು ಶ್ರೀಮಠದ ಆಯಾ ಯತಿಗಳ ಸಮಕಾಲೀನ ದಾಸರು ರಚಿಸಿರುವ ಕೀರ್ತನೆಗಳು ಮತ್ತು ಸುಳಾದಿಗಳಿಂದ ತಿಳಿದುಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಜಗತ್ ಸೃಷ್ಟಿಕರ್ತರಾಗಿರ್ತಕ್ಕಂತಹ, ಸರ್ವಲೋಕ ಪಿತಾಮಹರು ಆಗಿರ್ತಕ್ಕಂತಹ, ಅಜ್ಞಾನಾದಿ ದೋಷಗಳ ದೂರ ಇರತಕ್ಕಂತಹ, ದೈತ್ಯರ ಸ್ಪರ್ಶವೇ ಇಲ್ಲದೇ ಇರತಕ್ಕಂತಹ ಚತುರಾನನ ಬ್ರಹ್ಮದೇವರು, ಅನಂತ ಕಲ್ಯಾಣ ಗುಣಾಭಿರಾಮ ಸರ್ವೋತ್ತಮನು, ತಮಗೆ ಜನಕನು ಸ್ವಾಮಿಯೂ ಆದ ಶ್ರೀಹರಿಯನ್ನು ಪ್ರತಿದಿನವೂ ಪರಿಪರಿಯಿಂದ ಬ್ರಹ್ಮದೇವರು ಪೂಜಿಸಿ ಆನಂದ ಪಡ್ತಾ ಇರ್ತಾರೆ. ಅವರೊಂದು ದಿನ ಪೂಜೆ ಸ್ವೀಕರಿಸಲು ಮೈದೋರಿದ ಮೈ ಮರೆತು ಶ್ರೀರಾಮರೂಪಿ ಹರಿಯನ್ನು ಪ್ರತಿಮಾರೂಪವಾಗಿ ಪೂಜಿಸಿ ಜಗತ್ತಿಗೆ ಜನತೆಗೆ ಪ್ರತಿಮಾ ಪೂಜೆಯ ಮಹತ್ವವನ್ನು, ಇದು ಮೂಲ ಉದ್ದೇಶ, ಪ್ರತಿಮಾ ಪೂಜೆಯ ಮಹತ್ವವನ್ನು ತಿಳಿಸಗೋಸ್ಕರವಾಗಿ ತಮ್ಮ ಪೂಜೆಯನ್ನು ಸ್ವೀಕರಿಸಿದ ಅನುಗ್ರಹಿಸಿದ ಮಂಗಳಮೂರ್ತಿ ಶ್ರೀರಾಮ ಮತ್ತು ಸೀತಾದೇವಿಯ ತಮಗೆ ಮೈದೋರಿದ ಭಂಗಿಯಲ್ಲಿಯೇ ರಚಿಸಿಕೊಡಬೇಕೆಂದು ವಿಶ್ವಕರ್ಮನಿಗೆ ಪ್ರತಿಮಾ ಲಕ್ಷಣಗಳನ್ನು ತಿಳಿಸಿ ಆದೇಶವನ್ನು ಮಾಡ್ತಾರೆ ಚತುರ್ಮುಖ ಬ್ರಹ್ಮದೇವರು. ವಿಶ್ವಕರ್ಮ ಅದರಂತೆ ಸರ್ವಾಂಗ ಸುಂದರನಾಗಿರ್ತಕ್ಕಂತಹ ಶ್ರೀರಾಮ ಸೀತಾ ಪ್ರತಿಮೆಗಳನ್ನು ನಿರ್ಮಾಣ ಮಾಡ್ತಾನೆ. ಅತ್ಯಂತ ಸುಂದರ ದುಂಡು ಪೀಠ, ಉದ್ದ ಕಿವಿ, ಸೊಟ್ಟ ಭಂಗಿ ಅಂದರೆ ತ್ರಿಭಂಗಿ, ತ್ರಿವಕ್ರ, ಮೂರು ಕಡೆ ವಕ್ರವಾಗಿ ಭವ್ಯ ಭಂಗಿಯಲ್ಲಿ ನಿಂತಿರ್ತಕ್ಕಂತಹ ಪಾದಪೀಠದಲ್ಲಿ ಆನೆಗಳ ಚಿತ್ರವಿರುವ ಸರ್ವ ಲಕ್ಷಣ ಸಂಪನ್ನನಾಗಿರ್ತಕ್ಕಂತಹ ಅನುರೂಪ ವಧೂವರ ಸಾಮ್ಯ ಶೋಭಿತವಾಗಿರ್ತಕ್ಕಂತಹ ಶ್ರೀ ಸೀತಾರಾಮ ಪ್ರತಿಮೆಗಳನ್ನು ಕಮಲ ಸಂಭವ ಅಂದರೆ ಬ್ರಹ್ಮದೇವರು ಬಹುಕಾಲ ಭಕ್ತಿಯಿಂದ ಪೂಜಿಸಿ ಆನಂದ ಪಡ್ತಾ ಇದ್ದರು. ಆ ಪ್ರತಿಮೆಗಳ ಲಕ್ಷಣಗಳು ಶುದ್ಧಾಂ ತಾಮ್ರಮಯೀಂ ಶಸ್ತಾಂ ಬ್ರಹ್ಮಣ ಚಿರಪೂಜಿತಾಂ. ವಾಸಿಷ್ಠ ರಾಮಾಯಣ ಅಂಥ ನಮಗೆ ಉಪ ಮಹದುಪಕಾರವನ್ನು ಮಾಡಿದೆ. ಶುದ್ಧಾಂ ತಾಮ್ರಮಯೀಂ ಶಸ್ತಾಂ ಬ್ರಹ್ಮಣ ಚಿರಪೂಜಿತಾಂ ಸರ್ವಲಕ್ಷಣ ಸಂಪನ್ನ ಪಾದೆ ದ್ವಿರದ ಸಂಯುತಾಂ ವೃತ್ತಪೀಠ ಲಂಬಕರ್ಣ ತ್ರಿವಕ್ರ ಸೀತೆಯ ಸಹ ಮಮೇಯಂ ಪ್ರತಿಮಾ ದೇವಿ ಯಥಾಹಂ ನಾತ್ರ ಸಂಶಯ ಅಂತ ವಾಸಿಷ್ಠ ರಾಮಾಯಣ ಏನು ಹೇಳ್ತದೆ. ದುಂಡು ಪೀಠ, ಉದ್ದ ಕಿವಿಗಳು, ಸೊಟ್ಟ ಭಂಗಿಯಲ್ಲಿ ತ್ರಿವಕ್ರ, ಮೂರು ಕಡೆ ವಕ್ರವಾಗಿ ಭ ಭಂಗಿಯಲ್ಲಿ ಇರತಕ್ಕಂತಹ ಪಾದಪೀಠದಲ್ಲಿರತಕ್ಕಂತಹ ಸರ್ವಲಕ್ಷಣ ಸಂಪನ್ನನಾಗಿರತಕ್ಕಂತಹ ಚತುರ್ಯುಗ ಮೂರ್ತಿ, ವಿಶೇಷವಾಗಿ ಚತುರ್ಯುಗ ಮೂರ್ತಿ ಬ್ರಹ್ಮದೇವರು ಪೂಜೆ ಮಾಡಿದಂತಹ ಬಹುಕಾಲ ವರ್ಷಗಳ ಕಾಲ ಪೂಜೆಯನ್ನು ಮಾಡ್ತಾರೆ. ಪ್ರತಿಮಾ ಪೂಜೆಯ ಮಹತ್ವವನ್ನು ತಿಳಿಸೋಗೋಸ್ಕರವಾಗಿ, ಜಗತ್ತಿಗೆ ಲೋಕ ಶಿಕ್ಷಣಾರ್ಥವಾಗಿ ಅವಶ್ಯ ಪ್ರತಿಮಾ ಪೂಜೆಯನ್ನು ಮಾಡಬೇಕು, ಕರ್ತವ್ಯವನ್ನು ಜಗತ್ತಿಗೆ ಬೋಧನೆ ಮಾಡಲಿಗೋಸ್ಕರವಾಗಿ ಬ್ರಹ್ಮದೇವರು ಬಹುಕಾಲ ವರ್ಷ ಸೀತಾ ರಾಮ ಪ್ರತಿಮೆಗಳನ್ನು ಪೂಜಿಸಿ ಲೋಕೋದ್ಧಾರಕವಾಗಿ ಕಾರುಣ್ಯದಿಂದ ಕಮಲಾಸನರು ಈ ಪ್ರತಿಗಳನ್ನು ಎಂದರೆ ಈ ಪ್ರತಿಮೆಗಳನ್ನು ಜಾಬಾಲ ಮುನಿಗಳಿಗೆ ಅನುಗ್ರಹವನ್ನು ಮಾಡ್ತಾರೆ. ನಾವು ವಾಸಿಷ್ಠ ರಾಮಾಯಣ, ಆಧ್ಯಾತ್ಮ ರಾಮಾಯಣ, ಮಾರ್ಕಂಡೇಯ ಪುರಾಣ, ವಾಮ ಪುರಾಣ ಏನು ನಾವು ಸಂಸ್ಕೃತದಲ್ಲಿ ನಾವು ಹೇಳ್ತೀವಲ್ಲ, ಅದನ್ನೇ ಸಾರಾಂಶ ಕನ್ನಡ ಭಾಷಾಂತರವಾಗಿ ತೆಗೆದುಕೊಂಡು ಬಂದಿದ್ದಾರೆ ನಮ್ಮ ವಿಜಯಪ್ರಭುಗಳು. ಸುಳಾದಿಗಳಲ್ಲಿ ನಾವು ಹೇಳಿದೆ, ನಾವು ಬ್ರಹ್ಮದೇವರು ಬಹುಕಾಲ ವರ್ಷಗಳ ಪೂಜೆಯನ್ನು ಮಾಡಿದರು. ಆ ಮೂಲರಾಮ, ಯಾಕಂದರೆ ನೋಡ್ರಿ ಎಷ್ಟು ಅದು ಭವ್ಯವಾಗಿರ್ತಕ್ಕಂತಹ ಹೆಸರು ರಾಮ ಅಂತ ಹೇಳ್ಬೋದಲ್ಲ, ಮೂಲರಾಮ ಅಂತ ಯಾಕೆ ಹೇಳಿದರು? ಇಲ್ಲ, ಪ್ರತಿಮಾ ಪೂಜೆಯ ಮಹತ್ವವನ್ನು ಲೋಕ ಶಿಕ್ಷಣಾರ್ಥವಾಗಿ ತಿಳಿಸೋಗೋಸ್ಕರವಾಗಿ, ಪೂಜೆಯ ಮಹತ್ವವನ್ನು ತಿಳಿಸೋಗೋಸ್ಕರವಾಗಿ ಬ್ರಹ್ಮದೇವರು ಬಹುಕಾಲ ವರ್ಷಗಳ ಕಾಲ ಪೂಜೆಯನ್ನು ಮಾಡಿದರು. ಅದರ ಒಂದು ಸುಳಾದಿಯನ್ನು ತುಣುಕುಗಳನ್ನು ನೋಡುವಂತನಾಗೋಣ. ಅದರಲ್ಲಿ ವಿಜಯ ಪ್ರಭುಗಳು ಮಧ್ವವಲ್ಲಭ ಜಯ ಸದ್ವೈಷ್ಣವರ ಪ್ರಿಯ ಅದ್ವೈತ ಮಹಿಮಾ ಜಗದ್ವಿಲಕ್ಷಣ ರಾಮ ಸದ್ವರ್ಣ ಭೂತ ಭವ್ಯ ಭವಿಷ್ಯದ್ವರ್ತಮಾನ ಬಲ್ಲ ವಿದ್ವಾಂಸ ರೊಡಿಯಾಗ ಪ್ರಧ್ವಂಸ ಅಪ್ರಮೇಯ ಸದ್ವೀರ ಏಕಮೇವ ಅದ್ವಿತೀಯ ಪಾದದ್ವಯ ನೆನೆಸುವ ಸದ್ವಾಣಿ ಉಳ್ಳ ಗುರುದ್ವಾರ ಸಾರಿದವರ ಹೃದ್ವಜನದಲ್ಲಿದ್ದು ತದ್ವಿಚಾರ ನಡೆಸುವ ತದ್ವಿಪರೀತ ಕಾರ್ಯ ಅಧ್ವರ ಭುಕ್ತ ನಮ್ಮ ವಿಜಯ ವಿಠಲರೇಯ ಮರುದ್ವಂಶರಿಂದ ಮರುದಂಶರಿಂದ ನಿತ್ಯ ಸದ್ವಾಲಗ ಕೊಂಡ ಮೂರ್ತಿ. ಇಂಥ ಸುಳಾದಿಗಳನ್ನ, ಇಂಥ ಸಾಹಿತ್ಯಗಳನ್ನ ಯಾಕೆ ಓದಲ್ಲ ಹರಿದಾಸ ಬಂಧುಗಳು? ಯಾಕೆ ಓದಲ್ಲ?
ಪುರಂದರದಾಸರು ಇಂತಹ ಬ್ರಹ್ಮದೇವರಿಂದ ಪೂಜೆ ಬಂದಿರತಕ್ಕಂಥ ಆ ಪ್ರತಿಮೆ ಏನಿದೆಯಾ, ಧರ್ಮ ಅರ್ಥ ಕಾಮ ಮೋಕ್ಷಾದಿಗಳನ್ನು ಕೊಡ್ತಕ್ಕಂತಹ ಎಷ್ಟು ನಮಗೆ ಉಪಲಬ್ಧ ನಮಗೆ ಸ ಪದಗಳ ಸಾಹಿತ್ಯದಲ್ಲಿ, ಸುಳಾದಿಗಳ ಸಾಹಿತ್ಯದಲ್ಲಿ ಅಪಾರವಾಗಿರ್ತಕ್ಕಂತಹ ನಮ್ಮ ರಾಶಿ ರಾಶಿ ಪ್ರಮಾಣಗಳು ನಮಗೆ ಸಿಗ್ತವೆ. ಮುಂದೆ ಮಾಡಿದ ಮಟ್ಟತಾಳದಲ್ಲಿ ಹೇಳ್ತಾರೆ, ಪೇರ್ಮೆಯಿಂದಲೇ ವಿಶ್ವಕರ್ಮನಿಂದಲೇ ಎಂದು ನಿರ್ಮಿತವಾಗಿದ್ದ ನಿರ್ಮಲ ಶರೀರ ಧರ್ಮಬೋಧಕ ರಾಮ ನಿರ್ಮಯನಿ ಚತುರ್ಮುಖ ನಿತ್ಯ ನಿಷ್ಕರ್ಮ ಭಾವದಲ್ಲಿ ನಿರ್ಮತ್ಸರನಾದ ವಿಜಯ ವಿಠಲರೇಯನ ನಿರ್ಮಲ ಚಿತ್ತದಲ್ಲಿ ಅರ್ಚನೆ ಮಾಡಿದನು. ಬ್ರಹ್ಮದೇವರು ಬಹುಕಾಲ ವರ್ಷಗಳ ಸೀತಾರಾಮರ ಪೂಜೆಯನ್ನು ಅರ್ಚನೆಯನ್ನು ಮಾಡುತ್ತಾರೆ. ತ್ರಿವಿಡ ತಾಳದಲ್ಲಿ ಅದರ ಪರಂಪರೆಯನ್ನು ಹೇಳಲಿಕ್ಕೆ ಹೋಗ್ತಾರೆ. ಬಲು ಕಾಲ ಲೋಕೇಶ ತನ್ನ ಮನಿಯಲ್ಲಿ ಚಲುವ ರಾಮನ ಪೂಜೆ ಮಾಡುತ್ತಿರಲು, ಮಲ್ಲ ಸುಳಾದೇರಿ ಹೇಳ್ಬಿಡ್ತೀನಿ. ಒಲಿದು ಜಾಬಾಲಿ ಮುನಿ ಪ್ರಾರ್ಥನೆಯಿಂದಲಿ ಜಲಜ ಸಂಭವನ ಮೆಚ್ಚಿಸಿ ಬೇಡಲು ಸಲ್ಲಿಸಿ ಮಾತನು ಋಷಿಗೆ ಈ ಪ್ರತಿಮೆ ಕೊಡಲಾಗಿ ಒಲಿಸಿ ಕೊಂಡಲ ಕೊಂಡಲ್ಲಿಂದ ಶಿವಗೆ ಕೊಡಲು ಸುಲಭದಿಂದಲಿ ಶಿವನು ತನ್ನಯ ನಿಜ ಲಲನೆಗೆ ಕೊಡಲಾಗಿ ವಿನಯದಿಂದ ಕೆಲವು ದಿವಸ ಗಿರಿಜೆ ಪೂಜಿಸಿ ಆಮೇಲೆ ತಿಳಿದು ದಕ್ಷನ ಯಾಗದಲ್ಲಿಗೆ ಬಂದು ಇಳಿದು ಹೋಗುವಾಗ ಸೌಭರಿ ಮುನಿ ಕೈಯಲ್ಲಿ ಕೊಟ್ಟ ತರುವಾಯ ರಾಮ ಪ್ರತಿಮೆಯನ್ನು ಜಲಜ ಗರ್ಭನ ವಶಕ್ಕೆ ತಂದು ಕೊಡಲು ಪೊಳೆವ ಸುಮೇರು ಪರ್ವತದಲ್ಲಿಟ್ಟು ನಿಶ್ಚಲ ಪೂಜೆ ಮಾಡುತ್ತಲಿದ್ದಾನೆಂದು ಬಲು ದೈವ ವಿಜಯ ವಿಠಲ ಜಾನಕೀಪತಿ ಬಲವಂತ ಭಕ್ತರ ಪ್ರಿಯ ಸುಜನಗೇಯ. ಅಟ್ಟತಾಳದಲ್ಲಿ ಹೇಳ್ತಾರೆ, ತಪ ಮಾಡಿ ಇಕ್ಷ್ವಾಕು ಬ್ರಹ್ಮನ ಮೆಚ್ಚಿಸಿ ಕೃಪೆಯಲ್ಲಿ ಮೂಲ ರಾಮನ ಕೋಡಲಿತ್ತಲು ಕ್ಷಿತಿಯೊಳಗೆ ಅಯೋಧ್ಯದಲ್ಲಿ ಪೂಜಿಸಲಾಗಿ ಅತಿಶಯವಾಗಿ ರಾಮಚಂದ್ರ ಪರ್ಯಂತ ಮಿತಿಯಿಲ್ಲದೆ ಓಲಗದಲ್ಲಿ ಒಪ್ಪಲು ಕ್ಷಿತಿಸುತೆ ತಾನೇ ಪೂಜಿಸಿ ಹನುಮಂತಗೆ ಪ್ರತಿಮೆಯ ಪಾಲಿಸಿ ಅಲ್ಲಿಂದ ಮಾರುತ ಸುತನು ಜಾಂಬ ಜಾಂಬುವಂತನಿಗೆ ದಯ ಮಾಡಿದ ಸತತ ಮಂಗಳಕಾಯ ವಿಜಯ ವಿಠಲ ರಾಮ ನುತಿಸಿಕೊಳ್ಳುತ್ತಲಿತ್ತ ಸುರರಾದಿಗಳ ಕೈಯ. ದೇವತೆಗಳಿಂದ ಪೂಜೆಯನ್ನ ಮಾಡಿಸಿಕೊಂಡಂತಹ ಮೂರ್ತಿ ಮೂಲ ರಾಮಚಂದ್ರನ ಮೂರ್ತಿ. ಕೊನೆಯ ಆದಿತಾಳದಲ್ಲಿ ವೇದ ಗರ್ಭನೆಂಬ ಭೂಸುರ ರಾಮನ ಪಾದ ಸಂದರ್ಶನವಾಗದಲೆ ಅನ್ನೋದಕ ಕೊಳ್ಳದಿರೆ ರಾಘವ ಭಕ್ತನಿಂದಾದ ಪ್ರತಿಜ್ಞೆಯನ್ನು ತಿಳಿದು ತನ್ನ ಮೂರ್ತಿಯ ಆದರದಿಂದಲೇ ಕೊಟ್ಟುಕೊಳ್ಳುವಲಿತ್ತ ಭೂದೇವ ಬಲುಕಾಲ ಪೂಜಿಸಿ ತೀರ್ಥಯಾತ್ರೆ ಆಧಾರದಿಂದ ಮಾಡಿಕೊಳ್ಳುತ್ತಾ ಬರಲು ಗತಿಗೆ ಐದು ಕಾಲದಲ್ಲಿ ಸೀತಾರಾಮ ಪ್ರತಿಮೆಯ ಮೇದಿನಿಯೋಳು ಬಿಟ್ಟು ಹೋಗಲಾಗಿಯುತ್ತ ಸಾಧು ಗುಣವುಳ್ಳ ಮುಕುಂದ ವರ್ಮನೆಂಬ ಮೇದಿನಿ ಪತಿಯಾಗಿ ಬಡ್ಡಿ ದೇಶದಲ್ಲಿರೆ ಆದುದು ಅಶರೀರ ವಾಕ್ಯ ಆತಗೆ ಕೇಳಿ ಆದಿತ್ಯ ವಂಶಜ ವಿಜಯ ವಿಠಲ ರಾಮ ಆರಾಧನೆಗೊಳ್ಳುತ್ತಿದ್ದ ಅಜನಿಂದ ಕೋಶದಲ್ಲಿ. ನರಹರಿ ತೀರ್ಥರಿಗೆ ಒಲಿದ ವಿಜಯ ವಿಠಲ ಸ್ಮರಿಸಿದವರ ಕಾವ ನಿತ್ಯ ಮೂಲ ರಾಮ. ನರಹರಿ ತೀರ್ಥರಿಗೆ ಒಲಿದ ವಿಜಯ ವಿಠಲ ಸ್ಮರಿಸಿದವರ ಕಾವ ನಿತ್ಯ ರಘುರಾಮ. ಇದು ಸುಳಾದಿಯಲ್ಲಿ ರಾಮದೇವರು ಬ್ರಹ್ಮದೇವರ ಬಹುಕಾಲ ವರ್ಷ ಪೂಜೆಗಳನ್ನು ಮಾಡಿ ಮುಂದೆ ಆ ಕರ್ಮ ಕ್ರಮ ಪೂಜಾ ಕ್ರಮ ಹೇಗೆ ಬಂತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡುವಂತರಾಗೋಣ ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು.